ಕೆ ಎಲ್ ರಾಹುಲ್ ಸ್ಫೋಟಕ ಬ್ಯಾಟಿಂಗ್ನ ನೆರವಿನಿಂದಾಗಿ ಆರ್‌ಸಿಬಿ ವಿರುದ್ಧ ಡೆಲ್ಲಿ ಆರು ವಿಕೆಟ್ಗಳ ಜಯವನ್ನು ಸಾಧಿಸಿತು. ಆ ಮೂಲಕ ತವರಿನಲ್ಲಿ ಆರ್ಸಿಬಿಗೆ ಮತ್ತೊಂದು ಸೋಲಿನ ಕಹಿ ಅನುಭವ ಆಯಿತು. ಟಾಸ್ ಸೋತರೂ ಗೆಲುವಿನ ಛಲದೊಂದಿಗೆ ಬ್ಯಾಟಿಂಗ್ ನಡೆಸಿದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಆರಂಭದಲ್ಲೇ ಅಬ್ಬರಿಸಿತು. ಕೇವಲ ಮೂರು ಓವರ್ಗಳಿಗೆ ಐವತ್ತು ರನ್ ಸಿಡಿಸಿ ಗಮನ ಸೆಳೆದಿತ್ತು. ಫಿಲ್ಸಾಲ್ಟ್ ಹದಿನೇಳು ಬಾಲ್ಗೆ ಮೂರು ಸಿಕ್ಸರ್ ಮತ್ತು ನಾಲ್ಕು ಫೋರ್ ಚಚ್ಚಿ ಮೂವತ್ತೇಳು ರನ್ ಗಳಿಸಿದ್ರು. ಸಾಲ್ಟ್ ಅಬ್ಬರಕ್ಕೆ ಅಕ್ಷರಶಃ ಡೆಲ್ಲಿ ಬೌಲರ್ಗಳು ನಡುಗಿದ್ರು. ಈ ಮಧ್ಯೆ ಒಂದು ರನ್ ಕದಿಯೋಕೆ ಹೋಗಿ ಸಾಲ್ಟ್ ರನ್ಔಟ್ ಆಗಿ ಆಘಾತ ನೀಡಿದ್ರು. ನಂತರ ಬಂದಂಥ ದೇವದತ್ ಪಡಿಕಲ್ ಕೇವಲ ಒಂದು ರನ್ಗೆ ವಿಕೆಟ್ ಒಪ್ಪಿಸಿ ನಡೆದ್ರು. ಈ ಮಧ್ಯೆ ಭರವಸೆ ಆಟಗಾರನಾಗಿದ್ದಂಥ ವಿರಾಟ್ ಕೊಹ್ಲಿ ಎರಡು ಸಿಕ್ಸರ್ ಒಂದು ಫೋರ್ನೊಂದಿಗೆ ಇಪ್ಪತ್ತೆರಡು ರನ್ ಗಳಿಸಿ ಔಟ್ ಆಗಿದ್ದು ನಿರಾಸೆಯನ್ನು ಮೂಡಿಸಿತು. ನಂತರ ಬಂದಂಥ ಯಾವೊಬ್ಬ ಬ್ಯಾಟರ್ ಕೂಡ ಕ್ರೀಸ್ನಲ್ಲಿ ನಿಲ್ಲಿಲ್ಲ. ರಜತ್ ಪಟಿದಾರ್ ಇಪ್ಪತ್ತೈದು ರನ್ಗೆ ವಿಕೆಟ್ ಒಪ್ಪಿಸಿ ಪೆವಿಲಿಯನ್ ಕಡೆ ಮುಖ ಮಾಡಿದ್ರು. ಲಿವಿಂಗ್ಸ್ಟನ್ ನಾಲ್ಕು, ಜಿತೇಶ್ ಶರ್ಮಾ ಮೂರು ಅಶ್ ಇಷ್ಟೇ ರನ್ ಗಳಿಸೋಕ್ಕೆ ವಿಫಲವಾದರು. ಇನ್ನು ಕೃಣಾಲ್ ಪಾಂಡ್ಯ ಹದಿನೆಂಟು ರನ್ಗಳಿಗೆ ಔಟ್ ಆದರು. ಕೊನೆಗೆ ಗಳಿಗೆಯಲ್ಲಿ ಟಿಮ್ ಡೇವಿಡ್ ಎಂದಿನಂತೆ ತಮ್ಮ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ನೀಡಿದರು. ಇಪ್ಪತ್ತು ಬಾಲ್ಗೆ ನಾಲ್ಕು ಸಿಕ್ಸರ್ ಎರಡು ಫೋರ್ನೊಂದಿಗೆ ಮೂವತ್ತೇಳು ರನ್ ಗಳಿಸಿ ತಂಡವು ಸವಾಲಿನ ಮೊತ್ತ ಪೇರಿಸಿತು. ಅಂತಿಮವಾಗಿ ಆರ್ ಸಿ ಬಿ ಇಪ್ಪತ್ತು ಓವರ್ಗೆ ಏಳು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತ್ಮೂರು ರನ್ ಗಳಿಸಿತು. ನೂರ ಅರವತ್ನಾಲ್ಕು ರನ್ಗಳ ಗುರಿ ಬೆನ್ನತ್ತಿದ್ದಂಥ ಡೆಲ್ಲಿ ಕ್ಯಾಪಿಟಲ್ಸ್ ಆರಂಭಿಕ ಆಘಾತವನ್ನು ಎದುರಿಸಿತು. ಕೇವಲ ಹತ್ತು ರನ್ ಗಳಿಸಿದ್ದಾಗಲೇ ಎರಡು ವಿಕೆಟ್ ಪಡ್ಕೊಂಡಿತ್ತು. ಎರಡು ವಿಕೆಟ್ ನಷ್ಟ ಆಗಿತ್ತು. ಫ್ಯಾಬ್ ಡುಪ್ಲೆಸಿಸ್ ಹಾಗೆಯೇ ಜೇಕ್ ಫ್ರೇಸರ್ ಏಳು ರನ್ಗೆ ಔಟ್ ಆದರು. ಹಾಗೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೂಡ ನಿನ್ನೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬಂದು ಕ್ರಿಕೆಟನ್ನು ನೋಡಿದರು, ಮ್ಯಾಚನ್ನು ನೋಡಿದರು. ಗಮನಿಸ್ತಾ ಇರ್ಬೋದು, ಅವರ ಜೊತೆಯಲ್ಲಿ ಕೆ ಎನ್ ರಾಜಣ್ಣ ಕೂಡ ಇದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಆರ್ ಸಿ ಬಿಯ ಪಂದ್ಯಾವಳಿಯನ್ನು ವೀಕ್ಷಿಸಿದ್ರು ಮುಖ್ಯಮಂತ್ರಿಗಳು. ಒಂದು ಕಡೆಯಲ್ಲಿ ರಾಜಕೀಯ ಜಟಾಪಟಿ ಸಿಕ್ಕಾಪಟ್ಟೆ ಇರಬಹುದು, ಬಟ್ ಅವೆಲ್ಲವನ್ನ ಬದಿಗಿಟ್ಟು ಮುಖ್ಯಮಂತ್ರಿಗಳು ನಿನ್ನೆ ಪಂದ್ಯಾಟ ನೋಡೋಕ್ಕೆ, ಆರ್ ಸಿ ಬಿಯ I P L ಪಂದ್ಯಾವಳಿ ನೋಡೋಕ್ಕೆ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಬಂದಿದ್ದರು. ದೃಶ್ಯಾವಳಿಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು.
ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.